ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. kannadathi ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನವೋದಯ ಶಾಲೆಗಳಿಗೆ ಅಪ್ಲಿಕೇಶನ್ ಹಾಕೋದ್ರಿಂದ ಹಿಡಿದು ರಿಸಲ್ಟ್ಸ್ ಬರೋವರೆಗೂ ಏನೆಲ್ಲ ಪ್ರೊಸೀಜರ್ಸ್ ಇದೆ, ನಾವ್ ಎಲ್ಲಿ ಚೆಕ್ ಮಾಡಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ನ ರೆಡಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ತಿಳ್ಕೊತಾ ಇದ್ದೀವಿ. ಲಾಸ್ಟ್ ವಿಡಿಯೋದಲ್ಲಿ ನವೋದಯ ಶಾಲೆಗಳಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ, ನಾರ್ಮಲ್ ಶಾಲೆಗಿಂತ ಆ ಶಾಲೆಯಲ್ಲಿ ಯಾವ ತರ ಕ್ವಾಲಿಟಿ ಎಜುಕೇಶನ್ ಸಿಗುತ್ತೆ, ಅಲ್ಲಿ ಏನೇನ್ ಫೆಸಿಲಿಟೀಸ್ ಇದೆ ಎಲ್ಲದ್ರ ಬಗ್ಗೆ ಡೀಟೇಲ್ಡ್ ಆಗಿ ತಿಳ್ಕೊಂಡಿದ್ವಿ. ಆ ವಿಡಿಯೋ ಇನ್ನು ನೋಡಿಲ್ಲ ಅಂದ್ರೆ ಅದನ್ನ ನೋಡಿ, ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಅದಾದ್ಮೇಲೆ ಇದನ್ನ ನೋಡಿ. ಪ್ರೊಸೀಜರ್ ನ ನೋಡೋದಾದ್ರೆ ಇಲ್ಲಿ ನಾಲ್ಕ್ ಸ್ಟೆಪ್ ಬರುತ್ತೆ. ಒಂದು ಪ್ರಾಸ್ಪೆಕ್ಟಸ್ ಅಂತ ರಿಲೀಸ್ ಮಾಡ್ತಾರೆ, next application, next changing window ಇರುತ್ತೆ, ಅದಾದ್ಮೇಲೆ ಹಾಲ್ ಟಿಕೆಟ್, ನೆಕ್ಸ್ಟ್ ರಿಸಲ್ಟ್ಸ್ ಬರುತ್ತೆ. ಎಲ್ಲಿ ನೋಡ್ಬೇಕು ಈ ಅಪ್ಡೇಟ್ಸ್ ಎಲ್ಲ, ಯಾವಾಗ ರಿಲೀಸ್ ಆಗುತ್ತೆ ಅಂತ ನೋಡೋದಾದ್ರೆ ಫಸ್ಟ್ ನಾವು official website ನೇ ಚೆಕ್ ಮಾಡ್ಬೇಕು. ನವೋದಯ ಬಗ್ಗೆ ಏನೇ ಒಂದು ಡೀಟೇಲ್ಸ್ ಬೇಕಿದ್ರು official website ಅಲ್ಲೇನೆ ಚೆಕ್ ಮಾಡ್ಬೇಕು. ನವೋದಯ ಶಾಲೆಯವ್ರದ್ದೇನೆ ಒಂದು ವೆಬ್ಸೈಟ್ ಇದೆ, ಅದು navodaya dot G O V dot I N. Chrome ಅಲ್ಲಿ ಟೈಪ್ ಮಾಡಿದ್ರೆ official website ಓಪನ್ ಆಗುತ್ತೆ. ನಿಮ್ಗೇನಾದ್ರೂ ವೆಬ್ಸೈಟ್ ಓಪನ್ ಆಗೋದಕ್ಕೆ ಬಂದಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದೀನಿ, ನೀವು ಚೆಕ್ ಮಾಡ್ಬೋದು. ಅದು official website. ಎಷ್ಟೊಂದು ವೆಬ್ಸೈಟ್ಸ್ ಇದೆ, ಅಲ್ಲೆಲ್ಲ ಫೇಕ್ ನ್ಯೂಸ್ ಗಳನ್ನ ಕೊಡ್ತಿರ್ತಾರೆ. ರಿಸಲ್ಟ್ಸ್ ಬಂದ್ಬಿಡ್ತು, ಅಪ್ಲಿಕೇಶನ್ ರಿಲೀಸ್ ಆಗ್ಬಿಟ್ಟಿದೆ, ಸೆಲೆಕ್ಟ್ ಆದ್ರು ಹಂಗೆ ಹಿಂಗೆ ಅಂತ. ನಾವ್ ಯಾವುದೇ ವೆಬ್ಸೈಟ್ ಅಲ್ಲಿ ಬರುವ ಯಾವುದೇ ನ್ಯೂಸ್ ನ ನಂಬಾರ್ದು. ಯಾಕಂದ್ರೆ ಇವಾಗ ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಿದೆ, ಅವರು ಫೇಕ್ ಮಾಡೋರೆ ತುಂಬಾ ಜಾಸ್ತಿ ಇರ್ತಾರೆ. ಹಂಗಾಗಿ ನಾವ್ ಅದ್ರ ಯಾವ್ದನ್ನು ನಂಬಾರ್ದು, official website ನ ಮಾತ್ರನೇ ನಂಬಬೇಕು. ಜೂನ್ ಅಥವಾ ಜುಲೈ ಟೈಮ್ ಅಲ್ಲಿ ಪ್ರಾಸ್ಪೆಕ್ಟಸ್ ಅಂತ ರಿಲೀಸ್ ಮಾಡ್ತಾರೆ. ಈ official website ಅಲ್ಲಿ ಲಿಂಕ್ ನ ಹಾಕ್ತಾ ಇರ್ತಾರೆ. ನಮಗ್ ಗೊತ್ತಿರೋ ಹಂಗೆ ಮೂರ್ ಸರಿ ನವೋದಯದವರು ಎಂಟ್ರಿ ಆಗೋದಕ್ಕೆ ಅವಕಾಶನ ಕೊಡ್ತಾರೆ. ಒಂದು ಆರನೇ ಕ್ಲಾಸಿಗೆ, ಇನ್ನೊಂದು ಒಂಬತ್ತನೇ ಕ್ಲಾಸಿಗೆ, ಮತ್ತೊಂದು ಹನ್ನೊಂದನೇ ಕ್ಲಾಸಿಗೆ. ಮೂರಕ್ಕೂ ಒಂದೊಂದ್ ಸರಿ ಒಂದೊಂದ್ ಲಿಂಕ್ ನ ಬಿಡ್ತಾರೆ. ನಾವ್ ಯಾವ ಕ್ಲಾಸಿಗೆ ಅಪ್ಲೈ ಮಾಡ್ಬೇಕಿರುತ್ತೆ ಅದನ್ನ ನೋಡ್ಕೊಂಡು ನಾವು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಆ ಲಿಂಕ್ ನ ಕ್ಲಿಕ್ ಮಾಡಿದ್ರೆ ಪ್ರಾಸ್ಪೆಕ್ಟಸ್ ಅಂತ ಒಂದು ಪಿ ಡಿ ಎಫ್ ಫಾರ್ಮ್, ಅದೊಂದು ಡಾಕ್ಯುಮೆಂಟ್. ಅದ್ರಲ್ಲಿ ಏನಿರುತ್ತೆ ಅಂದ್ರೆ ಯಾರೆಲ್ಲ ಎಲಿಜಿಬಲ್ ಇದ್ದಾರೆ, ಯಾವ್ಯಾವ ಕ್ಯಾಟಗರಿ ಅವ್ರಿಗೆ ಎಷ್ಟು ಮೀಸಲಾತಿ ಕೊಟ್ಟಿದ್ದಾರೆ ಈ ಸರಿ, ಯಾವಾಗ ಅಪ್ಲಿಕೇಶನ್ ಬಿಡ್ತಾರೆ, ಎಕ್ಸಾಮ್ ಸಿಲೆಬಸ್ ಏನು, ಇದೆಲ್ಲದ್ರ ಬಗ್ಗೆ ಡೀಟೇಲ್ಡ್ ಇನ್ಫಾರ್ಮೇಶನ್, ಅಂದ್ರೆ ಒಂದ್ ನೋಟಿಫಿಕೇಶನ್ ಅಂತ ನಾವ್ ಅನ್ಕೋಬಹುದು. ಆ ನೋಟಿಫಿಕೇಶನ್ ನ ಜೂನ್ ಆರ್ ಜುಲೈ ಟೈಮ್ ಅಲ್ಲಿ ರಿಲೀಸ್ ಮಾಡ್ತಾರೆ. ನಾವು ಈ ವೆಬ್ಸೈಟ್ ಅಲ್ಲಿ ಅದು ರಿಲೀಸ್ ಆದಾಗ ಹೆಂಗ್ ಚೆಕ್ ಮಾಡೋದು ಅಂತ ಕೂಡ ವಿಡಿಯೋ ಮಾಡ್ತೀವಿ. So stay tune. Prospectus ನೋಡಾದ್ಮೇಲೆ ಒಂದ್ ತಿಂಗಳಾದ್ಮೇಲೆ ಆಗಸ್ಟ್ ಅಥವಾ ಸೆಪ್ಟೆಂಬರ್ ಟೈಮ್ ಅಲ್ಲಿ ಅಪ್ಲಿಕೇಶನ್ ಲಿಂಕ್ ನ ರಿಲೀಸ್ ಮಾಡ್ತಾರೆ. ಅಪ್ಲಿಕೇಶನ್ ಲಿಂಕ್ ಅಲ್ಲಿ ನಾವು ಅಪ್ಲಿಕೇಶನ್ ನ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಏನೇನ್ ಡಾಕ್ಯುಮೆಂಟ್ ಇದಕ್ಕಿರ್ಬೇಕು ಅಂದ್ರೆ ಮಕ್ಳದು ಎರಡು ಫೋಟೋ ಇರ್ಬೇಕು, ಸ್ಟಡಿ ಸರ್ಟಿಫಿಕೇಟ್ ಇರ್ಬೇಕು, ಮತ್ತೆ ಅವ್ರದೇ ಒಂದು ಅಪ್ಲಿಕೇಶನ್ ಇರುತ್ತೆ, ಅದನ್ನ ನಾವು ಪ್ರಿಂಟ್ ಔಟ್ ತಕ್ಕಿಸ್ಕೊಂಡು ಫಿಲ್ ಮಾಡಿ ಶಾಲೆಯಲ್ಲಿ ಯಾವ ಮಕ್ಳು ಯಾವ ಶಾಲೆಯಲ್ಲಿ ಓದ್ತಿರ್ತಾರೆ ಆ ಶಾಲೆಯಿಂದ ಒಂದು ಸೈನ್ ಮತ್ತೆ ಸಿಗ್ನೇಚರ್ ನ ಹಾಕಿಸ್ಕೊಂಡ್ ಬಂದು ಇಲ್ಲಿ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಮತ್ತೆ ಆಧಾರ್ ಕಾರ್ಡ್ ಇರ್ಲೇಬೇಕು. ಇನ್ ಕೇಸ್ ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ನಮ್ದು ರೆಸಿಡೆನ್ಷಿಯಲ್ ಪ್ರೂಫ್ ನ ಕೇಳ್ತಾರೆ. ರೆಸಿಡೆನ್ಷಿಯಲ್ ಪ್ರೂಫ್ ಅಂದ್ರೆ ನಾವೇನಾದ್ರೂ ಇವಾಗ ಸಿಟಿಯಲ್ಲಿ ಇರ್ತೀವಿ, ಲೀಸ್ ಅಗ್ರಿಮೆಂಟ್ ಇದ್ರೆ ಅದನ್ನ ಅಪ್ಲೋಡ್ ಮಾಡ್ಬೋದು. ಲೀಸ್ ಅಗ್ರಿಮೆಂಟ್ ಇಲ್ಲ, ಸ್ವಂತ ಮನೆ ಇದೆ ಅಂದ್ರೆ ವಾಸಸ್ಥಳ ದೃಢೀಕರಣ ಪತ್ರ, ಇದನ್ನು ಕೂಡ ಅಪ್ಲೋಡ್ ಮಾಡ್ಬೋದು. ಇನ್ ಕೇಸ್ ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ, ಆಧಾರ್ ಕಾರ್ಡ್ ಇದ್ರೆ ಇದನ್ನೇ ಆಧಾರ್ ಕಾರ್ಡ್ನೇ ಹಾಕ್ಬೋದು, ಏನು ತೊಂದ್ರೆ ಇರೋದಿಲ್ಲ. ಇದಿಷ್ಟು ಅಪ್ಲಿಕೇಶನ್ ಫಿಲ್ ಮಾಡೋದ್ರ ಬಗ್ಗೆ. ಅಪ್ಲಿಕೇಶನ್ ಹೆಂಗ್ ಅಪ್ಲೋಡ್ ಮಾಡೋದು ಅಂತ ಕೂಡ ನಾವು ಅಪ್ಕಮಿಂಗ್ ಅಂದ್ರೆ ಅದು ರಿಲೀಸ್ ಆದಾಗ ನಾವು ವಿಡಿಯೋ ಮಾಡ್ತೀವಿ. So stay tune. Next, ನಾವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನಾದ್ರೂ ತಪ್ಪಾಕ್ಬಿಟ್ಟಿರ್ತೀವಿ. ಇವಾಗ ಮಕ್ಕಳು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಬರಿಬೇಕಿರುತ್ತೆ, ಕನ್ನಡ ಚೂಸ್ ಮಾಡ್ಬಿಟ್ಟಿರ್ತೀವಿ ಅಥವಾ ಹಿಂದಿ ಚೂಸ್ ಮಾಡ್ಬಿಟ್ಟಿರ್ತೀವಿ. ನಮ್ ಕ್ಯಾಟಗರಿ ಒ ಬಿ ಸಿನೋ ಅಥವಾ ಎಸ್ ಸಿ ಎಸ್ ಟಿನೋ ಇರುತ್ತೆ, ನಾವು ಜನರಲ್ಗೆ ಹಾಕ್ಬಿಟ್ಟಿರ್ತೀವಿ. ಈ ತರ ಎಲ್ಲ ಮಿಸ್ಟೇಕ್ಸ್ ಆಗಿರುತ್ತಲ್ವಾ, ಇದನ್ನ ಚೇಂಜ್ ಮಾಡೋದಕ್ಕೆ ಚೇಂಜಿಂಗ್ ವಿಂಡೋ ಅಂತ ಎರಡ್ ಅಥವಾ ಮೂರ್ ದಿನ ಓಪನ್ ಮಾಡ್ತಾರೆ. ಅದು ಕೂಡ ನಾವು ಅಪ್ಡೇಟ್ ಮಾಡ್ತೀವಿ ಯಾವಾಗ ಓಪನ್ ಇರುತ್ತೆ ಅಂತ. ಇದೆಲ್ಲ official website ಅಲ್ಲಿ ಮಾತ್ರ ನಾವು ನೋಡ್ಬೇಕು. ಚೇಂಜಿಂಗ್ ವಿಂಡೋ ಆದ್ಮೇಲೆ ನಾವ್ ಇನ್ನೇನು ಮಾಡಕ್ಕಾಗಲ್ಲ, ನಮ್ ರಿಜಿಸ್ಟ್ರೇಷನ್ ಕ್ಲಿಯರ್ ಆಗುತ್ತೆ ಎಕ್ಸಾಮ್ಸ್ಗೆ. ರಿಜಿಸ್ಟ್ರೇಷನ್ ಆಗಾದ್ಮೇಲೆ ಒಂದ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಕೊಡ್ತಾರೆ, ಅದನ್ನ ಮಾತ್ರ ನಾವು ಪ್ರಿವ್ಯೂ ನ ತೆಗೆದು ಇಕ್ಕೋಬೇಕಾಗುತ್ತೆ. ನೆಕ್ಸ್ಟ್ ಜನವರಿ ಟೈಮ್ ಅಲ್ಲಿ ಸಮರ್ ಬೌಂಡ್ ಎಕ್ಸಾಮ್ಸ್ ಬರುತ್ತೆ, ಅವಾಗ ಮಕ್ಕಳು ಎಕ್ಸಾಮ್ ಬರಿಬೇಕಾಗುತ್ತೆ. ಹಾಲ್ ಟಿಕೆಟ್ ನ ಕೂಡ ಇವರು ಆನ್ಲೈನ್ ಅಲ್ಲೇ ಬಿಡ್ತಾರೆ. ಇವಾಗ ಮುರಾರ್ಜಿ, ಕಿತ್ತೂರು ರಾಣಿ ಚೆನ್ನಮ್ಮ ಈ ಶಾಲೆಗಳಲ್ಲೆಲ್ಲ ಏನಾಗುತ್ತೆ, ಅಪ್ಲಿಕೇಶನ್ ನಾವು ಸ್ಕೂಲ್ಗೆ ಹೋಗಿ ಇಸ್ಕೊಂಬರ್ಬೇಕು, ಅಲ್ಲೇ ಹೋಗಿ ಸಬ್ಮಿಟ್ ಮಾಡ್ಬೇಕು, ಆ ತರ ಪ್ರೊಸೀಜರ್ ಇರುತ್ತೆ. ಬಟ್ ನವೋದಯದಲ್ಲಿ ಸ್ಕೂಲ್ ಹತ್ರ ಹೋಗಿ ವಿಚಾರಿಸುವಂತದ್ದು ಏನು ಇರೋದಿಲ್ಲ. ಎಲ್ಲ ನಾವು ಮನೆಯಲ್ಲೇ ಕುತ್ಕೊಂಡು ಅಪ್ಲಿಕೇಶನ್ ಹಾಕ್ಬೋದು, ಮನೆಯಲ್ಲೇ ಕುತ್ಕೊಂಡು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಬೋದು, ಮನೆಯಲ್ಲೇ ಕುತ್ಕೊಂಡು ರಿಸಲ್ಟ್ ಕೂಡ ಚೆಕ್ ಮಾಡ್ಬೋದು. ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸ್ ಅಲ್ಲಿ ನಾವು ನವೋದಯ ಕ್ಲಾಸಸ್ ಕೂಡ ಆನ್ಲೈನ್ ಅಲ್ಲೇ ಮಾಡ್ತಿದೀವಿ. ನೀವು ಮನೆಯಲ್ಲೇ ಕುತ್ಕೊಂಡು ನವೋದಯಗೆ ಪ್ರಿಪೇರ್ ಆಗಬಹುದು. ಸೊ ಇದಿಷ್ಟು ಹಾಲ್ ಟಿಕೆಟ್ ಬರೋವರೆಗೂ. ಹಾಲ್ ಟಿಕೆಟ್ ಆದ್ಮೇಲೆ ಎಕ್ಸಾಮ್ಸ್ ಆಗುತ್ತೆ. ಎಕ್ಸಾಮ್ಸ್ ಆದ್ಮೇಲೆ ಏಪ್ರಿಲ್ ಅಥವಾ ಮೇ ಟೈಮ್ ಅಲ್ಲಿ ರಿಸಲ್ಟ್ಸ್ ಅನೌನ್ಸ್ ಆಗುತ್ತೆ. ಅದನ್ನ ಕೂಡ ನಾವು ಆನ್ಲೈನ್ ಅಲ್ಲೇನೆ ನೋಡ್ಬೋದು. ಇದಿಷ್ಟು ಪ್ರೊಸೀಜರ್. ಫಸ್ಟ್ ಪ್ರಾಸ್ಪೆಕ್ಟಸ್ ಬಿಡ್ತಾರೆ, ನೆಕ್ಸ್ಟ್ ಅಪ್ಲಿಕೇಶನ್ ರಿಲೀಸ್ ಆಗುತ್ತೆ, ನೆಕ್ಸ್ಟ್ ಚೇಂಜಿಂಗ್ ವಿಂಡೋ ಇರುತ್ತೆ, ಅದಾದ್ಮೇಲೆ ಹಾಲ್ ಟಿಕೆಟ್, ಅದಾದ್ಮೇಲೆ ಫೈನಲ್ ರಿಸಲ್ಟ್ಸ್. ಇದಿಷ್ಟು ಪ್ರೊಸೀಜರ್ ಬಗ್ಗೆ. ಈ ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ನೀಡಿರೋ ಮಕ್ಕಳಿಗೆ ದಯವಿಟ್ಟು ಶೇರ್ ಮಾಡಿ. ಶೇರ್ ಮಾಡೋದು ಒಂದ್ ಚಿಕ್ಕ ಕೆಲಸ, ಬಟ್ ಈ ಒಂದು ಚಿಕ್ಕ ಕೆಲಸ ಯಾರಿಗೋ ಒಬ್ರಿಗೆ ಒಂದ್ ದೊಡ್ಡ ಹೆಲ್ಪ್ ಆಗಿರ್ಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೂ ಏನಾದ್ರೂ ಇನ್ಫಾರ್ಮೇಶನ್ ಬೇಕಿದ್ರೆ ಅಥವಾ ಏನಾದ್ರೂ ಡೌಟ್ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.